ಎಂಡ್ ಸ್ಪೀಡ್ ರೀಚ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಫುಲ್ ವೈಬ್ರೇಟ್ ಆಗುತ್ತೆ. ಇವಾಗ ಆಲ್ಮೋಸ್ಟ್ ಒನ್ ಟೆನ್ ಕ್ರಾಸ್ ಆಗಿದೆ. ಇದು ಡಿಸ್ಪ್ಲೇ ಇದ್ರೆ ಗೊತ್ತಾಗ್ತಿತ್ತು. ನಮಸ್ತೆ ಕರ್ನಾಟಕ, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ನಾನು ಮನೆಯಿಂದ ಬರುವಾಗ ವೀಡಿಯೋ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸ ಆಯಿತು, ಅದಕ್ಕೆ ಅರ್ಜೆಂಟ್ ಅರ್ಜೆಂಟಲ್ಲಿ ನಾನು ಹೊರಡಿರುವಂಥದ್ದು. ಇವಾಗ ನಾನು ಉಡುಪಿಯಲ್ಲಿದ್ದೀನಿ. ನಾನು ಹೇಳ್ದೆ ನಿನ್ನೆ ವಿಡಿಯೋದಲ್ಲಿ, ಸೊ ಉಡುಪಿಗೆ ಹೋಗೋಕ್ಕಿದೆ ಅಂತ. ಇವಾಗ ಉಡುಪಿಯಿಂದ ನಾನು ಮಾವನ ಮನೆಗೆ ಹೋಗಿ ಅಲ್ಲಿಂದ ನಾನು ಈವ್ನಿಂಗ್ ಅಷ್ಟೊತ್ತಿಗೆ ಹೊರಡ್ತೀನಿ, ಯಾಕಂದರೆ ಇಲ್ಲಿ ಬಿಸಿಲು ತುಂಬ ಇದೆ. ಸೊ ಕಂಟಿನ್ಯೂಸ್ ರೈಡ್ ಮಾಡಿದ್ರು ಕೂಡ ಬೈಕ್ ಕೂಡ ಹೀಟ್ ಆಗುತ್ತೆ. ಇಲ್ಲಿ ಬಿಸಿಲು ತುಂಬ ಇದೆ. ನಾನು ಡೈರೆಕ್ಟಾಗಿ ಹೊರಡ್ದೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ಒಂದು ಮಧ್ಯಾಹ್ನ ಆದಮೇಲೆ ಒಂದು ನಾಲ್ಕು ಗಂಟೆ ನಾಲ್ಕೈದು ಗಂಟೆ ಹೊತ್ತಿಗೆ ಹೊರಡಬೇಕು, ಅವಾಗ ಸರಿಯಾಗುತ್ತೆ. ಸೊ ಇವಾಗ ಸ್ಟ್ರೈಟ್ ಯಾಕೆ ಹೋಗ್ತಿದ್ದೀನಿ ಅಂದರೆ ಅಲ್ಲಿ ಹೋಗೋಕ್ಕಾಗಲ್ಲ ರೋಡಲ್ಲಿ, ಅದಕ್ಕಾಗಿ. ಬೈಕ್ ಬೇರೆ ಧೂಳು ಹಿಡ್ದಿಕೊಂಡಿದೆ, ಫುಲ್ಲು ಧೂಳಾಗಿದೆ ಬೈಕಲ್ಲಿ. ಇವಾಗ ಸ್ಟ್ರೈಟ್ ಹೋದರೆ ಇದು ಕುಂದಾಪುರ ಬ್ರಹ್ಮಾವರ ಹೋಗುತ್ತೆ ಅದು. ಇಲ್ಲ ಮೇಲೆ ಸ್ಟ್ರೈಟ್ ಹೋದರೆ ಇಲ್ಲಿ ಕೂಡ ಹೋಗೋಕ್ಕಾಗುತ್ತೆ. ನಾನಿವಾಗ ಯೂ ಟರ್ನ್ ಹೊಡಿತೀನಿ, ಯಾಕಂದರೆ ನಾನು ಹೋಗ್ತಾ ಇವಾಗ ಉಡುಪಿನ ಜಾಸ್ತಿ ಕ್ರಾಸ್ ಆಗಿದ್ದೀನಿ, ನಾನು ಉಡುಪಿಯಿಂದ ಮುಂದೆ ಹೋಗ್ತಾ ಇದ್ದೀನಿ. ಸೊ ಇವಾಗ ಯೂ ಟರ್ನ್ ಆದರೆ ತಿರ್ಗಾ ನಾನು ಉಡುಪಿ ಹೋಗ್ತಾ ಇದ್ದೀನಿ, ಹೋಗೋಕ್ಕಾಗುತ್ತೆ. ಯೂ ಟರ್ನ್ ಆದರೆ ತಿರ್ಗಾ ನಾನು ಉಡುಪಿ ಹೋಗೋಕ್ಕಾಗುತ್ತೆ. ಇಲ್ಲಿ ಸ್ಟ್ರೈಟ್ ಹೋದರೆ ಇದು ಮಲ್ಪೆ ಬೀಚ್ಗೆ ಹೋಗುತ್ತೆ. ಮಲ್ಪೆ ಇವಾಗ ಬೀಚ್ಗೆ ಹೋಗೋಕ್ಕೆ ನನಗೆ ಟೈಮ್ ಕೂಡ ಇಲ್ಲ ಸದ್ಯಕ್ಕೆ. ಇವಾಗ ಯೂ ಟರ್ನ್ ಹೊಡೆಯೋಣ.
ಅದು ಏನಕ್ಕೆ ರೋಡು ತೆಗೆದಿದೆ ಅಂತ ಗೊತ್ತಿಲ್ಲ. ಅದಿದ್ರೆ ಡೈರೆಕ್ಟ್ ಚೆನ್ನಾಗಿರುತ್ತೆ, ಚೆನ್ನಾಗಿತ್ತು ರೋಡು. ಇಲ್ಲಿ ನೋಡಿ, ಉಡುಪಿ ದ್ವಾರ, ಉಡುಪಿ ಕೃಷ್ಣ ಮಠ ದ್ವಾರ ನೋಡಿ ಅಲ್ಲಿ ಮೇಲೆ ಇದೆ. ಸೊ ಇದಕ್ಕೆ ಸ್ಪೀಡೋಮೀಟರ್ ಸಿಗ್ತಾ ಇಲ್ಲ, ಇದು ಕೇಬಲ್, ಸೆನ್ಸರ್ ಕೇಬಲ್ ಬರುತ್ತೆ, ಅದು ಸಿಗ್ತಾ ಇಲ್ಲ. ಇವಾಗದ್ದು ಲೇಟೆಸ್ಟ್ ಲೇಟೆಸ್ಟ್ Apache ಇದೆಯಲ್ವಾ, ಅದರದ್ದು ಬರುತ್ತೆ, ಅದು ಸಪ್ರೇಟ್ ಸಪ್ರೇಟ್ ಇದೆ. ಇದು ಮಾತ್ರ ಒಂದು ಫಿಕ್ಸ್ ಒಂದೇ ಇರೋದು, ಏನೋ ಗೊತ್ತಿಲ್ಲ. ಮತ್ತು ಅದ್ರದ್ದು ಸ್ಪೀಡೋಮೀಟರ್ ಕೂಡ ಚೇಂಜ್, ಅದೇನೋ ನನಗೆ ಅಷ್ಟು ಹಿಡಿಸ್ಲಿಲ್ಲ. ಇದೇ ಚೆನ್ನಾಗಿತ್ತು. ಸೇಮ್ ಅಪಾಚಿಯಲ್ಲಿ ಆಗಿರ್ಬೋದು, ಬಜಾಜ್ ಪಲ್ಸರ್ ಅದರಲ್ಲಿ ಸೀರೀಸಲ್ಲಿ ಇದೆ ಅಲ್ವಾ, A S N A S ಇಲ್ಲ, ಎನ್ ಎಸ್ ಮತ್ತು ಆರ್ ಎಸ್, ಅದೆಲ್ಲ ನನಗೆ ಸ್ಪೀಡೋಮೀಟರ್ ಚೆನ್ನಾಗಿಲ್ಲ. ಇದೇ ಚೆನ್ನಾಗಿತ್ತು ಮೊದಲು. ಎನ್ ಎಸ್ ಇದ್ದು ಆಗಿರ್ಬೋದು, ಮತ್ತು ನಾರ್ಮಲ್ ಸ್ಟಾ ಇರುತ್ತಲ್ವ Pulsar one fifty one eighty ಏನಿದೆ, ಮತ್ತು ಟೂ ಟ್ವೆಂಟಿ, ಅದು ಚೆನ್ನಾಗಿತ್ತು ಸ್ಪೀಡೋಮೀಟರ್. ಇವಾಗ ಅದು ಏನಂತ ಗೊತ್ತಿಲ್ಲ ಅದು. ಇದು ಆ ಕಡೆದ್ದು ಸ್ಲೋ ವೇ, ಈ ಕಡೆದ್ದು ಸ್ಪೀಡ್ ವೇ. ಬಟ್ ಎಲ್ಲರೂ ಹೋಗ್ತಾ ಇರೋದು ಸ್ಪೀಡ್ ವೇ ಅಲ್ಲಿ, ಏನಕ್ಕೆ ಅಂತ ಗೊತ್ತಿಲ್ಲ. ಸ್ಪೀಡ್ ಹೋಗೋರು ಆ ಕಡೆ ಹೋಗ್ತಾರೆ, ಸ್ಲೋ ಹೋಗೋರು ಈ ಕಡೆ ಹೋಗ್ತಾರೆ. ನೋಡಿ ಟ್ರಕ್ ನೋಡಿ ಯಾವ ಯಾವ ಸೈಡಲ್ಲಿ ಹೋಗ್ತಾ ಇದೆ ಅಂತ, ಸ್ಲೋ ಹೋಗ್ತಿದೆ. ಇದು ಎಕ್ಸ್ಪ್ರೆಸ್ ಎಲ್ಲ ಸ್ಪೀಡ್ ಹೋಗ್ತಿದೆ, ಅದಕ್ಕೆ ಕರೆಕ್ಟಾಗಿ ರೋಡ್ ರೂಟಲ್ಲಿ ಹೋಗ್ತಾ ಇದೆ. ನಾವೆಲ್ಲ ಇದನ್ನ ಈ ತರ ಮಾಡಬೇಕು, ಈ ತರ ಸ್ಲೋ ಅಲ್ಲಿ ಬಂದು ಆಮೇಲೆ ಸ್ಪೀಡಲ್ಲಿ ಹೋಗ್ಬೇಕು. ಬಟ್ ಕಂಪೇರ್ ಮಾಡಿದ್ರೆ ಒನ್ ಸಿಕ್ಸ್ಟಿ ಒನ್ ಏಯ್ಟಿ ಹೆಂಗೆ ಡಿಫ್ರೆಂಟ್ ಅಂದ್ರೆ, ಸಿ ಸಿ ಜಾಸ್ತಿ ಇದೆ, ಮತ್ತೆ ಇದ್ರ ಪೆಟ್ರೋಲ್ ಹೆವಿ ಕುಡಿಯುತ್ತೆ ಇದು ಒನ್ ಸಿಕ್ಸ್ಟಿ ಕಂಪೇರ್ ಮಾಡಿದ್ರೆ.
ಡಿಫ್ರೆನ್ಸ್ ಏನಿಲ್ಲ, Apache R T R one eighty one sixty ಏನಿಲ್ಲ ಡಿಫ್ರೆನ್ಸ್, ಸೇಮ್ ಟು ಸೇಮ್ ಇದೆ. ಇಂಜಿನಲ್ಲಿ ಮತ್ತೆ ಮೈಲೇಜಲ್ಲಿ ಮಾತ್ರ ಡಿಫ್ರೆನ್ಸ್ ಬಿಟ್ಟರೆ ಮತ್ತೇನಿಲ್ಲ. ಸ್ವಲ್ಪ ಫುಲ್ ಚೆನ್ನಾಗಿದೆ, ಮತ್ತೆ ಸೌಂಡಲ್ಲಿ ಚೇಂಜ್ ಇದೆ. ಸೌಂಡಿನ ಒಂಥರ ಇದು ಅದು ಸ್ಮೂತ್ ಸೌಂಡು, ಯಾವುದು ಒನ್ ಸಿಕ್ಸ್ಟಿ ಸ್ವಲ್ಪ ಸೌಂಡ್ ಒಂಥರ ಏನೋ ರಾ ಥರ ಇದೆ. ಅಂದರೆ ಹೆಂಗೆ ಹೇಳೋದಂದರೆ ಇದ್ರ ಸೌಂಡೇ ಬೇರೆ ಒನ್ ಏಯ್ಟಿಯಲ್ಲಿ, ಅದು ಸ್ಮೂತಾಗಿ ತಂಪಿ ಫೀಲ್ ಕೊಡುತ್ತೆ. ನನಗೆ ಅದಕ್ಕೆ ಏನೋ ಸ್ವಲ್ಪ ಇಷ್ಟ ಆಯಿತು. ಇದಕ್ಕಿಂತ ಆ ಸೌಂಡ್ ಸ್ವಲ್ಪ ತಂಪಿ ಏನೋ ಅಪಾಚಿದ್ದು ಇವಾಗ ಲೇಟೆಸ್ಟ್ ಜನ್ ಬಂದಿದೆಯಲ್ವ ಅದಲ್ಲ, ಬಿ ಎಸ್ ತ್ರೀ ಆಗಿರ್ಬೋದು, ಬಿ ಎಸ್ ಫೋರ್ ಆಗಿರ್ಬೋದು, ಬಿ ಎಸ್ ಸಿಕ್ಸ್ ಸೌಂಡ್ ಒಂಥರ ಚೆನ್ನಾಗಿಲ್ಲ. ಇದು ಬಂದಿರೋದು ಕಟ್ಪಾಡಿ. ಇವಾಗ ಕಟ್ಪಾಡಿಗೆ ರೀಚ್ ಆದೆ. ಟೈಮ್ ಆಲ್ಮೋಸ್ಟು ಹನ್ನೊಂದುವರೆ ಆಗ್ತಾ ಇದೆ. ನಾನು ಬೆಳಿಗ್ಗೆ ಎಂಟು ಎಂಟು ಗಂಟೆ ಹೊರಡಿದ್ದೀನಿ ಮನೆಯಿಂದ. ಇಲ್ಲಿ ಉಡುಪಿಗೆ ಎತ್ತುವಾಗ ಹತ್ತು ಗಂಟೆ ಕರೆಕ್ಟಾಗಿ ಎಕ್ಸಾಕ್ಟ್ ಟೂ ಅವರ್ಸ್ ಬೇಕಾಗುತ್ತೆ, ಜಾಸ್ತಿನೇ ಬೇಕಾಗುತ್ತೆ. ಬಸ್ಸಲ್ಲಿ ಬರೋದಾದರೆ minimum three three and half hours ಬೇಕಾಗುತ್ತೆ. ಬೈಕಲ್ಲಿ ಬರೋದಾದರೆ ನಾವು ನಾನು ಮಂಗಳೂರು ಸಿಟಿಗೆ ಹೋಗಲ್ಲ, ಡೈರೆಕ್ಟಾಗಿ ಹೈವೇ ಇರುತ್ತಲ್ವ, ಸೊ ಹೈವೇಯಿಂದ ಬಂದರೆ ಒಂದು ಹಾಫ್ ಆ್ಯನ್ ಅವರ್ ಸೇವ್ ಆಗುತ್ತೆ, ಹಾಫ್ ಆ್ಯನ್ ಅವರ್ ಸೇವ್ ಆಗುತ್ತೆ. ಪ್ಲಸ್ ನಾವು ಬೈಕಲ್ಲಿ ಬಂದರೆ ಸ್ಟಾಪ್ ಎಲ್ಲ ಇದೆಲ್ಲ ಡೈರೆಕ್ಟಾಗಿ ಬರ್ತೀನಲ್ವಾ, ಅದಕ್ಕೆ ಟೂ ಅವರ್ಸಲ್ಲಿ ಸ್ವಲ್ಪ ಸ್ಪೀಡಾಗಿ ಬಂದರೆ ಟೂ ಅವರ್ಸಲ್ಲಿ ಸಾಕು, ಇಲ್ಲಾಂದರೆ two half and two point five hours ಬೇಕಾಗುತ್ತೆ. ಟೂ ಟೂ ಪಾಯಿಂಟ್ ಫೈವ್ ಅಲ್ಲ, ಟೂ ಅವರ್ಸ್ ತರ್ಟಿ ಮಿನಿಟ್ಸ್ ಬೇಕಾಗುತ್ತೆ. ಕಾಪು ಕಾಪು ಬಂತು ಹನ್ನೊಂದು ಮೂವತ್ತ್ನಾಲ್ಕು ಅಷ್ಟಾಯಿತು. ಒಂದು ಫೈ ಕಾಟಪಾಯಿಂದ ಫೈವ್ ಮಿನಿಟ್ಸ್ ಸಾಕು ಅನಿಸುತ್ತೆ ಬೈಕಲ್ಲಿ ಬರೋವರಿಗೆ. ಇಲ್ಲಿ ಲಾಸ್ಟ್ ನೀವು ನೋಡಿರ್ಬೋದು ಕಾಪು ಮಾರಿಯಮ್ಮ ಟೆಂಪಲ್ ವೀಕ್ಷಣೆ ಮಾಡಿರ್ಬೋದು ನೀವು. ಇಲ್ಲಿದೆ ನೋಡಿ, ಇವಾಗ ಸ್ವಲ್ಪ ಕ್ಲಿಯರ್ ಆಗಿದೆ. ಅವಾಗ ಜಾತ್ರೆ ಇತ್ತಲ್ವಾ, ಜಾತ್ರೆ ಮಹೋತ್ಸವ ಇತ್ತಲ್ವಾ, ಸೊ ಅವಾಗ ಸ್ವಲ್ಪ ಟ್ರಾಫಿಕ್ ತುಂಬ ಇತ್ತು.
ಎಂಡ್ ಸ್ಪೀಡ್ ರೀಚ್ ಮಾಡಕ್ ಕಷ್ಟ ಆಗುತ್ತೆ, ಫುಲ್ ವೈಬ್ರೇಟ್ ಆಗುತ್ತೆ. ಇವಾಗ ಆಲ್ಮೋಸ್ಟ್ ಒನ್ ಟೆನ್ ಕ್ರಾಸ್ ಆಗಿದೆ. ಇದು ಡಿಸ್ಪ್ಲೇ ಇದ್ರೆ ಗೊತ್ತಾಗ್ತಿತ್ತು. ಫುಲ್ ವಿಂಡ್ ಬ್ಲಾಸ್ಟ್ ಹೊಡಿತಾ ಇದೆ. ಇದು ನೇಕಡ್ ಗಾಡಿ ಅಲ್ವಾ, ಅದಕ್ಕಾಗಿ ವಿಂಡ್ ಬ್ಲಾಸ್ಟ್ ತುಂಬಾ ಹೊಡಿತಿದೆ. Try to end speed, try to end speed ನೋಡೋಣ. Red line cross, red line reach ಆಗುತ್ತೆ ನೋಡೋಣ. ಓ ಹೆದರಿಕೆ ಆಗುತ್ತೆ ರೆಡ್ ಲೈನ್ ಅಂದ್ರೆ. ನಂಗೆ ಸ್ಪೀಡ್ ಅವರ ಬಗ್ಗೆ ಅಲ್ಲ, ಗಾಡಿ ಬಗ್ಗೆ ಹೆದರಿಕೆ ಆಗ್ತದೆ. ಯಾಕಂದ್ರೆ ಓಲ್ಡ್ ಗಾಡಿ ಅಲ್ವಾ, ಸೊ ಅದಕ್ಕಾಗಿ ಫುಲ್ ಕೊಡಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದೀನಿ. ಬಟ್ ಏನೋ ಮಜಾ ಇದೆ, ಕಿಕ್ಕಿದೆ ಗಾಡಿದು. ನೋಡೋಣ, ಟ್ರೈ ಮಾಡೋಣ, ಎಂಡ್ ಸ್ಪೀಡ್ ನೋಡೋಣ. ಬಟ್ ಇಲ್ಲಿ ಬರ್ತಾ ಇಲ್ಲ, ಅವಾಗ ನಿಮ್ಗೆ ಗೊತ್ತಾಗುತ್ತಿತ್ತು ಎಷ್ಟು ಸ್ಪೀಡ್ ಹೋಗ್ತಾ ಇದೆ ಅಂತ. ಕಾಲಿದ್ರೆ ಹೊಡಿ ನೋಡೋಣ. ನಾನು last three four years back ನಾನು ಎಂಡ್ ಸ್ಪೀಡ್ ಮಾಡಿದ್ದೆ, ಫುಲ್ ಹಿಡ್ದು ಕೂತಿದ್ದೆ. ಅವಾಗ ಮಾರ್ನಿಂಗ್ ಮಾರ್ನಿಂಗ್ ಆಗುತ್ತೆ. ಇವಾಗ ಬಿಸಿ ಇದೆ ಸ್ವಲ್ಪ, ಇಲ್ಲಿ ಬಿಸಿ ಇದೆ ಅಲ್ವಾ, ಗಾಳಿ ತುಂಬ ಸ್ವಲ್ಪ ಹೀಟ್ ಆಗುತ್ತೆ. ಇವಾಗ ನೋಡೋಣ, ಹಿಡ್ದು ಕೂತ್ಕೊಳ್ಳೋಣ, ಇವಾಗ ಗೊತ್ತಾಗುತ್ತೆ. ಇವಾಗ ರೆಡ್ ಲೈನ್ ನೋಡೋಣ, ರೆಡ್ ಲೈನ್ ರೆಡ್ ಲೈನ್ ಆದ್ರೂ ಹಾಕೋಣ. Red line red line touch ಮಾಡೋಣ.
ಬಟ್ ಮಧ್ಯಾಹ್ನ ಹೊತ್ತಿಗೆ ಇಳಿಯೋಕ್ಕೆ ಸ್ವಲ್ಪ ಇದಾಗುತ್ತೆ, ಯಾಕಂದ್ರೆ ಇದರಲ್ಲಿ ಲಿಕ್ ಕೂಲೆಂಟ್ ಇಲ್ಲ, ಏರ್ ಕೂಲರ್ ಇಲ್ಲ, ಇದರಲ್ಲಿ ಏನೋ ಕೂಲೆಂಟ್ ಇಲ್ಲ, ಕೂಲೆಂಟ್ ಸಿಸ್ಟಮ್ ಇಲ್ಲ, ಆಯಿಲ್ ಕೂಲರು, ಲಿಕ್ವಿಡ್ ಕೂಲರ್ ಆ ಥರ ಆಪ್ಷನ್ ಇಲ್ಲ, ಮತ್ತು ಎ ಬಿ ಎಸ್ ಇಲ್ಲ, ಏನಿಲ್ಲ, ಕಷ್ಟ ಆಗುತ್ತೆ. ನೋಡೋಣ, ಟ್ರೈ ಮಾಡೋಣ. At least red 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 ಅದು ಟಚ್ ಮಾಡೋಣ ಇವಾಗ. Nine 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 thousand R P M touch ಮಾಡೋಣ. Nine thousand R P M touch ಮಾಡಿದ್ರೆ one twenty plus top speed ನಾನು ನೋಡಿದೆ ನೋಡಿದೆ ನೋಡೋಣ. ಯಪ್ಪ, ಏನು ಟ್ರಾಫಿಕ್ ಗುರು, ಅರ್ಧ ಗಂಟೆ ಹಿಂಗೇನಿದೆ ಯಪ್ಪ. ಯಾಕಂದರೆ ಆ ಕಡೆ ಬ್ರಿಡ್ಜು ರೆಡಿ ಆಗ್ತಾ ಇದೆ, ಏನಾಗ್ತಿದೆ ಗೊತ್ತಿಲ್ಲ. ಈ ಕಡೆ ಎಲ್ಲ ಬರ್ತಾ ಇದೆ ವೆಹಿಕಲ್ಲು, ಫುಲ್ಲು ಟ್ರಾಫಿಕ್. ಅಲ್ಲಿ ಹೆವಿ ಕ್ರೌಡ್ ಇತ್ತು ಟ್ರಾಫಿಕ್ಕು. ಸೊ ಕೈ ಎಲ್ಲಿ ಇಡೋಕ್ಕೂ ಕೂಡ ಆಗ್ತಾ ಇಲ್ಲ, ಅಷ್ಟು ಟ್ರಾಫಿಕ್ ಇತ್ತು. ಡೇಂಜರ್ ಡೇಂಜರ್, ಆ ಥರ ಹಗ್ಗ ಇರುವಾಗ ಹೋಗಬಾರ್ದು ಗುರು. ಸ್ವಲ್ಪ ಕಾಲಿಗೆ ನಾನು ತಾಗಿದ್ರೆ ಗಾನ್ ಕೇಸು. ಆ ಕಡೆಯಿಂದ ವೆಹಿಕಲ್ ಬರ್ತಾ ಇದೆ, ಈ ಕಡೆಯಿಂದ ಕೂಡ ಬರ್ತಾ ಇದೆ. ಜಸ್ಟ್ ಮಿಸ್ ಆದರೂ ಕೂಡ ಫಚೀತಿ ಆಗುತ್ತೆ. ಫಸ್ಟ್ ಟೈಮ್ ಈ ಥರ ಟ್ರಾಫಿಕ್ ಆಗ್ತಾ ಇರೋದು, ಮೊದಲು ಆಗಿಲ್ಲ ಮಂಗಳೂರಲ್ಲಿ ಇಷ್ಟು ದೊಡ್ಡ ಟ್ರಾಫಿಕ್ ಇದೇ ಮೊದಲು ಮಂಗಳೂರಲ್ಲಿ. ಅದಕ್ಕೆ ನಾನು ಲಾಸ್ಟ್ ವೀಡಲ್ಲಿ ಆ ಕಡೆ ಬೀಚ್ ರೋಡ್ ರೋಡಲ್ಲಿ ಹೋಗಿರೋದಂಥದ್ದು, ಯಾಕಂದರೆ ದೂರ ಆಗುತ್ತೆ, ಬಟ್ ಅರ್ಧ ಮುಕ್ಕಾಲು ಗಂಟೆ ವೇಟ್ ಮಾಡೋಕ್ಕಾಗಲ್ಲ. ಫೋರ್ಟಿಯಿಂದ ಫೋರ್ಟಿ ಫೈವ್ ಮಿನಿಟ್ಸ್ ಅಲ್ಲೇ ಟ್ರಾಫಿಕ್ ಇರುತ್ತೆ. ಸೊ ಅದಕ್ಕಾಗಿ ಆ ಕಡೆಯಿಂದ ಬಂದೆ. ಒಂದು ಫೈವ್ ಕಿಲೋಮೀಟರ್ಸ್ ಜಾಸ್ತಿ ಆಗುತ್ತೆ ಅಷ್ಟೇ, ಮತ್ತೆ ಏನಿಲ್ಲ. ಅಲ್ಲೇ ಮೇನ್ ಹೈವೇನೇ, ಸ್ಟ್ರೈಟಾಗಿ ಹೋಗ್ಬೋದು. ಇವಾಗ ಇಲ್ಲಿ ತನಕ ಅಲ್ಲಿ ತನಕ ಮಾತ್ರ ಟ್ರಾಫಿಕ್, ಮತ್ತೇನಿಲ್ಲ. ಇಲ್ಲಿ ಆರಾಮಾಗಿ ಹೋಗ್ಬೋದು, ಆ ಥರ ಏನೂ ಇಲ್ಲ.
ಈ ವಿಡಿಯೋನ ಎಂಡ್ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೆಚ್ಚಿನ ವಿಡಿಯೋಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Love you, take care, bye.